ಬಹಳಷ್ಟು ಜನರಿಗೆ ಮನೆ ಇಲ್ಲ,
ಇಲ್ಲ, ನಾನು ಇಲ್ಲಾಗಲೇ ನಾನು ಒಂದು ನಲವತ್ತೈದು ಎಕರೆದು ಒಂದು ಜಾಗ ಮಾಡಿದ್ದೀನಿ ಕೆಮ್ಮಾಳಲ್ಲಿ. ನೀವೆಲ್ಲ ಹೋಗಿ ನೋಡ್ಬೇಕು ಅದನ್ನು. ಹೊಸ ಸಾತ್ತೂರು ನಿರ್ಮಾಣ ಮಾಡ್ದಂಗೆ ನಿರ್ಮಾಣ ಆಗ್ತಾ ಇದೆ. ಅರ್ಧ ಡೆವಲಪ್ ಆಗಿದೆ, ಇನ್ನು ಅರ್ಧ ಡೆವಲಪ್ ಆಗುತ್ತೆ. ಅದಕ್ಕೆ ಒತ್ತಡದ ಮೇಲೆ ಅವರೆಲ್ಲ ಜಲ್ದಿ ಕೊಡ್ಲಿ ಸೈಟು ಅಂತ ಬಂದಿದ್ದಾರೆ. ಅಲ್ಲಿ ಒಂದು ಹೊಸ ಶಾಲೆ ಕಟ್ಟಿಸ್ತಾ ಇದ್ದೀನಿ ನಾನು. ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ವೆಚ್ಚದ ಒಂದು ಶಾಲೆ ಸಿ ಎಸ್ ಆರ್ ಅಡಿಲಿ ಎಂಟು ಎಕರೆ ಜಮೀನು ಇಟ್ಟಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆಲ್ಲ ನಮಗೆ ಕೊಡಲಿ, ಜಲ್ದಿ ಕೊಡಲಿ ಅಂತೇಳಿ ಇಷ್ಟು ಜನ ಬಂದಿದ್ದಾರೆ.
ಸರಿ, ಹಳೆ ನಕ್ಷೆ ಬಗ್ಗೆನೂ ಮಾತಾಡ್ತಿದ್ರಲ್ಲ, ಕನಕಪುರದ ಹಳೆ ನಕ್ಷೆ ಮೊದ್ಲು ಹೆಂಗಿತ್ತು, ಅದಾದ್ಮೇಲೆ ಏನಾಯ್ತು ಅನ್ನೋದ್ರ ಬಗ್ಗೆ ಯಾವ ತರ ಇದು
ಏ ನಮ್ಮ ತಾಲೂಕಿಗೆ ನನ್ನ ಹತ್ರ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ. ಈಗ ನೀವೆಲ್ಲ ಈ ಸಾತ್ತು ನೋಡಿಲ್ಲ ಅಂತ ಕಾಣ್ತದೆ. ಎಲ್ಲ ಒಡೆದಾಕಿ ಯಾವ ರೀತಿ ರೋಡ್ ಮಾಡ್ತಿದ್ದೀನಿ, ಕನಕಪುರ ಹೆಂಗಿತ್ತು, ದೊಡ್ಡಹಳ್ಳಿ ಹೆಂಗಿತ್ತು, ಕೋಡಹಳ್ಳಿ ಹೆಂಗಿತ್ತು, ಇವೆಲ್ಲ ಈ ಹೊಸ ಜನ್ರೇಷನ್ಗೆ ಗೊತ್ತಾಗಲ್ಲ. ನಮ್ಮ ಮಕ್ಳುಗಳಿಗೆ ಅವರೆಲ್ಲ ಇಪ್ಪ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಮಕ್ಕಳು, ಅವರು ಇಪ್ಪತ್ತು ವರ್ಷ ಮಕ್ಕಳು, ಅವ್ರಿಗೆ ಗೊತ್ತಿಲ್ಲ ಕನಕಪುರ ಹೆಂಗಿತ್ತು ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ಒಂದು ಡಾಕ್ಯುಮೆಂಟ್ ಮಾಡಿ ಕನಕಪುರಕ್ಕೆ ಒಂದು ವಿಶೇಷವಾದಂಥ ಅವರು ಎಲ್ಲ ದೇವಸ್ಥಾನ, ಕಬ್ಬಾಳ ದೇವಸ್ಥಾನ ಹೆಂಗಿತ್ತು, ಮಿಲ್ಕ್ ಡೈರಿ ಹೆಂಗಿತ್ತು, ಅವ್ರ ರಸ್ತೆಗಳು ಹೆಂಗಿತ್ತು, ಹಿಂದೆ ತಾಲೂಕು ಆಫೀಸ್ ಹೆಂಗಿತ್ತು, ಇವೆಲ್ಲ ಕೂಡ ಅವ್ರಿಗೆ ಗೊತ್ತಾ ತಿಳಿ ತಿಳಿಸ್ಬೇಕಲ್ಲ. ಸೊ ಯಾವ ರೀತಿ ದಿನೇ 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 ಡೆವಲಪ್ಮೆಂಟ್ ಮಾಡಿದೀವಿ ಅನ್ನೋದು, ನರೇಗಾ ಅಂದರೆ ಏನು, ಹೈನುಗಾರಿಕೆ ಅಂದರೆ ಏನು, ಅವೆಲ್ಲ ಕೂಡ ಅವ್ರಿಗೆಲ್ಲ ತಿಳಿಸ್ಬೇಕು. ಆ ದೃಷ್ಟಿಯಿಂದ ನಾನು ಆ ಮಕ್ಕಳಿಗೆ ಹೇಳಿದೆ. ನಾನು ಅದಕ್ಕೊಂದು ಸಪ್ರೇಟ್
ಸರ್, ಕನಕಪುರದಲ್ಲಿ ಒಂದು ಮಾತು ಹೇಳಿದ್ರಿ ಸರ್, ಆ, ರಾಜ್ಯದ ಸೇವೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮತ್ತು ಒಂದು ಹೋರಾಟ ನಡೀತಾ ಇದೆ ಅಂತ. ಯಾವ ಅರ್ಥದಲ್ಲಿ ಹೇಳಿದ್ರಿ?
ಹೇಳಿ,
ಸರ್, ರಾಜ್ಯದ ಸೇವೆ ಮಾಡೋದಕ್ಕೆ, ರಾಜಕೀಯವಾಗಿ ಶಕ್ತಿ ಮಾಡೋದಕ್ಕೆ ಒಂದು ಹೋರಾಟನೇ ನಡೀತಾ ಇದೆ
ಹೋರಾಟ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳಿದ್ರಿ ಸರ್
ಹೋರಾಟ ಮಾಡ್ತಾ
ಪರವಾಗಿ
ಒಂದು ಮಾತು.
ಇದ್ದೀನಿ, ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ್ರಿ ಸರ್.
ಅನ್ನುವಂಥದ್ದು ಒಂದು ಹೋರಾಟ ನಡೀತಿದೆ ಅಂದ್ರೆ ಈ ಸಂದರ್ಭದಲ್ಲಿ ಈ ಮಾತು.
ಅದೇನು ನಾನು ಅದನ್ನು ಆ ವಿಚಾರ ಆ ಥರ ಏನೂ ನಾನು ಮಾತಾಡೋಕೆ ಹೋಗಿಲ್ಲ. ನೀವೆಲ್ಲ ನನಗೆ ಸೇವೆ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ಹೊರತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಇಲ್ಲ. ಏನಂತ ಹೇಳಿದ್ದೀನಿ ನಾನು? ತೆಗಿರಿ ರೆಕಾರ್ಡು, ತೆಗ್ದು ತೋರಿಸಿ ನನಗೆ. ಸೇವೆ ಮಾಡೋಕ್ಕೆ, ರಾಜ್ಯದ ಸೇವೆ ಮಾಡೋಕ್ಕೆ ಈಗ ಡೆಪ್ಟಿ ಸಿ ಎಂ ಆಗಿ ರಾಜ್ಯ ಸೇವೆ ಮಾಡ್ತಾ ಇಲ್ಲ ನಾನು, ಮಾಡ್ತಾ ಇದ್ದೀನಿ.
ಅಂದ್ರೆ ಈ ಹೊತ್ತಲ್ಲಿ ಆ- ಆ ಹೇಳಿಕೆ ಅಂತ ಹೇಳಿ ಸರ್ ಸಾಕಷ್ಟು ಚರ್ಚೆ ಆಗ್ತದೆ.
ಮಕ್ಕಳಿಗೆ ಎಲ್ಲ ತಿನ್ಸ್ಬೇಕಲ್ರಿ ಜನ್ರೇಷನ್. ಇವತ್ತೇನಿಲ್ಲ, ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಹಿಂದೆನೂ ಅಷ್ಟೇ. ನಂದು ಒಂದೇ ಮಾತು,
ಸರ್, ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ನಡೆಸಿ ಇವತ್ತೊಂದು ಮಾತಾಡಿದ್ದಾರೆ, ನನ್ನ ಹತ್ರ ಇರುವಂತ ದಾಖಲೆ ಬಿಡುಗಡೆ ಮಾಡಿದ್ರೆ ಏಳು ಜನ ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಾಗತ್ತೆ ಅಂತ ಹೇಳಿ.
ನಿಮಗೆ ಬೇಡ ಅಂತ ಹೇಳಿದ್ರು ಯಾರಪ್ಪ? ಯಾರು ಯಾರು ಅವ್ರು ಇಟ್ಕೊಂಡಿರೋರು?
Sir, ಈಗ ಒಂದು ಕಡೆ ಸರ್ ಬಿ ಜೆ ಪಿಯವರು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಎಲ್ಲ ಒಂದು ಕಡೆ ಸಾಫ್ಟ್ ಆಗಿದ್ದಾರೆ. ಇದು ದ್ವಂದ್ವ ಅಲ್ವಾ ಸರ್ ಇದು?
ರೀ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಪಾರ್ಟಿ ಸ್ಟ್ಯಾಂಡು ಕ್ಲಿಯರಾಗಿ ನಾನು ಹೇಳಿದ್ದೀನಿ, ನಮ್ಮ ಎ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ. ಅದಾದ್ಮೇಲೆ ಇನ್ನೇನು ಹೇಳೋಕ್ಕಾಗ್ತದೆ? ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಅವರಿಬ್ಬರು ಒಂದೇ, ಬಿ ಜೆ ಪಿ ದಳ ಎರಡು ಒಂದೇ, ಎರಡು ಜಾಯಿಂಟ್ ಪ್ಲ್ಯಾನ್ ಅದು.
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಸರ್ ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ವಿಚಾರವಾಗಿ ಸರ್ಕಾರ ಯಾವುದೇ ರೀತಿ ತಯಾರಿ ಮಾಡ್ಕೊಳ್ಳೋದು ಮುಂಚೆನೇ ಘೋಷಣೆ ಮಾಡಿಬಿಟ್ರೆ ಎನ್ ಎಂ ಇ ಸಿ ಕೂಡ ಅದನ್ನ ಯೋಗ್ಯತೆ ಕೊಡಲಿಲ್ಲ, ಅರ್ಹ ಅಂತ ಹೇಳಿಲ್ಲ.
ಸರ್, ಸಿ ಎಂ ಅವ್ರ ವಿರುದ್ಧ
ಇವಾಗ ಮತ್ತೊಂದ್ಸಲ ಪ- ಪತ್ರ ಮನವಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ.
ನೋಡಪ್ಪ, ನಾನು ಮೀಟಿಂಗ್ ಸಪ್ರೇಟ್ ಮಾಡಿದ್ದೀನಿ. ಅದಕ್ಕೆ ಏನೇನು ಬೇಕೋ ಶಾರ್ಟೇಜ್ ಏನೇನಿದೆ ಅದಕ್ಕೆಲ್ಲ ಬೆಡ್ಗಳನ್ನ ಆ್ಯಡ್ ಮಾಡೋಕ್ಕೆ ಹೇಳಿದ್ದೀನಿ. ಹೌಸಿಂಗ್ ಬೋರ್ಡಿಂದ ಜಾಗ ಶಿಫ್ಟ್ ಆಗಬೇಕು, ಎರಡು ದಿನ ಲೇಟ್ ಆಗಲಿ, ಸರಿಯಾದ ರೀತಿಲಿ ಪ್ಲ್ಯಾನ್ ಮಾಡಿ ಮಾಡಬೇಕು ಅಂತೇಳಿ ಮೀಟಿಂಗ್ ಮಾಡಿದ್ದೀನಿ. ಅದಕ್ಕೆಲ್ಲ ಸಹಕಾರ ಆಗುತ್ತೆ.
ಸರ್, ಈಗ ಚುನಾವಣಾ ಬಾಂಡ್
ಈಗ ನಾವು ರಾಮನಗರದಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ರಾಮನಗರದಲ್ಲಿ ರಾಮನಗರ ಆಗ್ತದೆ, ಕನಕಪುರದಲ್ಲಿ ಕನಕಪುರ ಮಾಡ್ತಾರೆ.
ಬಟ್ ಅಲ್ಲೂ ಅಲ್ಲೂ ಕೇಸ್ ಹಾಕಿದ್ದಾರೆ ಸರ್. ಬಹಳಷ್ಟು ಜನ ರೈತರು ನಮ್ ಜಮೀನು ನಾವು ಕೊಡಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಬಿಡಿ, ಅದೆಲ್ಲ ಸೆಟ್ಲ್ ಆಗ್ತದೆ ಬಿಡಿ. ನಾನೆಲ್ಲ ಕರೆದು ಮಾತಾಡಿದ್ದೀನಿ
ಅಂದ್ರೆ ಚುನಾವಣೆವರೆಗೆ ಹೇಳ್ಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ವಿರೋಧಿಗಳು ಮಾತು ಹೇಳೋದು ಸರ್.
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಇದು ಯಾವಾಗ ಆರಂಭ ಆಗುತ್ತೆ?
ನೋಡ, ಕರೆದು ಮೀಟಿಂಗ್ ಮಾಡಿದ್ದೀನಿ, ರಿವ್ಯೂ ಮೀಟಿಂಗ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಕೆಲವೆಲ್ಲ ಸ್ಟಾಫ್ ಶಾರ್ಟೇಜು ಮತ್ತೊಂದೆಲ್ಲ ಏನೇನೋ ಇದೆ. ಆ norms condition, M C A norms conditions ಎಲ್ಲ ಕೆಲವೆಲ್ಲ ಫುಲ್ಫಿಲ್ ಮಾಡಬೇಕು. ಅದಕ್ಕೇನು ಜಾಗ್ರತೆ ಮಾಡಬೇಕು, ಅದಕ್ಕೆಲ್ಲ ಒಂದು ಸಭೆ ಮಾಡೋದು.
ಸರ್, ಈಗ ಬೆಂಗಳೂರು ದಕ್ಷಿಣ ಅನ್ನೋದು ಸರ್ ಗೆಜೆಟ್ ಎಲ್ಲ ಆಗಿದೆ, ನೋಟಿಫಿಕೇಶನ್ ಆಗಿದೆ, ಅಧಿಕೃತವಾಗಿ ಮರುನಾಮಕರಣ ಯಾವಾಗ ಆಗುತ್ತೆ ಅಂತ ಹೇಳಿ ಸರ್?
ಅದೆಲ್ಲ ಕ್ಯಾಬಿನೆಟ್ ಎಲ್ಲ ಮುಗಿದಿದೆ, ನಾನು ತಿಳಿಸ್ತೀನಿ, ಟೈಮ್ ಬಂದ ತಿಳಿಸ್ತೀನಿ.
ಸರ್, ನಾಳೆ ನಿಮ್ಮ ಸ್ವಕ್ಷೇತ್ರ ಕನಕಪುರದಲ್ಲಿ ಜೆ ಡಿ ಎಸ್ನ ಜಿಲ್ಲಾ ಮಟ್ಟದ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಒಂದು ಕಡೆ dk shivakumar ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಈ ಮೆಂಬರ್ಶಿಪ್ ಮಾಡಲಿ ಬಿಡಿ, ಬಿ ಜೆ ಪಿಗೆ ಆಯ್ತಾರ ದಳಕ್ಕಾಯ್ತಾರ ಜನ ನೋಡೋಣ.
ಅಂದ್ರೆ ಕನಕಪುರ ಕ್ಷೇತ್ರದಿಂದ ಆಯ್ಕೆ ಮಾಡ್ಕೊಂಡಿರುವಂಥದ್ದು ಸರ್
ಒಳ್ಳೆ ತಪ್ಪೇನಿಲ್ಲ, ಅವ್ರ ಪಾರ್ಟಿ ಅವ್ರು ಬಿಗಿ ಮಾಡ್ಕೊಳ್ಳಿ. ಅವ್ರ ಪಾರ್ಟಿನ ಜೆ ಡಿ ಎಸ್ನ ಮೆಂಬರ್ಶಿಪ್ ಮಾಡೋದನ್ನ ನನ್ ಬೇಡ ಅನ್ನೋಕ್ಕಾಗ್ತಿಲ್ಲ. ನಾವು ಮೆಂಬರ್ಶಿಪ್ ಮಾಡಿದಾಗ ಅವರು ಮೆಂಬರ್ಶಿಪ್ ಮಾಡ್ತಾರೆ, ಅವ್ರ ಸದಸ್ಯ ಯಾರಿರ್ತಾರೆ ಅವ್ರು ಇರಲಿ,
ಅಂದರೆ ಇದು ಜಿಲ್ಲಾ ಮಟ್ಟದ ಮಾಡ್ತಾ ಇದ್ದಾರೆ ಸರ್.
ಲೋಕಸಭಾ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆಯಲ್ಲ ಸರ್ ಈ ಭಾಗದಲ್ಲಿ, ಕನಕಪುರ ಭಾಗದಲ್ಲಿ ಲೋಕಸಭಾ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆ ಬಿಜೆಪಿ.
ಅಂದರೆ ಜಿಲ್ಲಾ ಮಟ್ಟದ್ದು ಕನಕಪುರದಲ್ಲಿ ಮಾಡ್ತಾ ಇದ್ದಾರೆ ಸರ್.
ನೋ ಪ್ರಾಬ್ಲಮ್. ಅವೆಲ್ಲ ರಾಜಕೀಯದಲ್ಲಿ ನಮಗೆಲ್ಲ ಗೊತ್ತಾಗಬೇಕು, ಎದುರಿಸ್ಬೇಕು. ಯಾರು ಗೌಪ್ಯವಾಗಿರ್ತಾರೆ ಅವರೆಲ್ಲ ಈಚೆ ಬರ್ತಾರೆ.
ಸರ್, ಈಗ ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಎಫ್ I R ಆಗಿದೆ ಸರ್, ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ.
electoral bond.
ಸರ್ಕಾರದ ಯಾವ ರೀತಿ ತನಿಖೆ?
ನನಗೆ ಅದನ್ನ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಪೇಪರಲ್ಲಿ ಓದಿದೆ, ತಿಳಿದ್ಬಿಟ್ಟು ಮಾತಾಡ್ತೀನಿ. Thank you.
Okay, thank you.
Okay sir, thanks sir.